ಈ ಬ್ರಿಡ್ಜ್ ಇದೆಯಲ್ಲ ಇದು, ಈ ಬ್ರಿಡ್ಜನ್ನು ಕೆಂಪಣ್ಣವರ ಸಾಹೇಬರ MLA ಇದ್ದಾಗ ಸ್ವಲ್ಪ ಇದನ್ನು ಮಾಡಿದ್ರು, ಜೀರ್ಣೋದ್ಧಾರ ಮಾಡಿದ್ರು ಅಂತಂದ್ರಲ್ಲ. ಈ ಬ್ರಿಡ್ಜ್ ಮೊದಲ ಪೂರ್ತಿ ಕೆಳಗಿತ್ತು. ಮಳೆ ಆದಾಗ ಪ್ರತಿ ಸಾರಿ ರೋಡ್ ಬಂದಾಗ್ತಾಯಿತ್ತು. ಈ ನೀರು ಬರ್ತಿರೋದು ಎಲ್ಲಿಂದ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ನೀರಸಾಗರ ಕೆರೆ ಇದೆಯಲ್ಲ, ನಮ್ಮ kalaghatagi ತಾಲೂಕಿನ ನೀರಸಾಗರ ಕೆರೆ, ಆ ಕೆರೆ ಹೆಚ್ಚುವರಿ ನೀರಿದೆ ಅಲ್ಲಿ. ಅದು ಫುಲ್ ಆಯ್ತಂದ್ರೆ ಈ ಕಡೆ ನೀರು ಹರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಇದೇ ನೀರು ಮುಂದೆ ಹೋಗಿ ಈ ನೀರು ಈ kalaghatagi ಬಡ್ತಿ ಹಳ್ಳವನ್ನು ಕೂಡಿ ಬಡ್ತಿ ಹಳ್ಳದಿಂದ ಹಾಗೆ ಮುಂದೆ ಅರಬ್ಬಿ ಸಮುದ್ರದ ಕಡೆ ಮಾರ್ಗವನ್ನು ಮಾಡಿ ಇದು ಸಮುದ್ರ ಸೇರ್ತೈತಿ. ಎಲ್ಲೋ ಮುಂದೆ ಕಾಳಿ ನದಿಗೆ ಕೂಡುತ್ತೆ ಇದು. ಆ ಕಡೆ ಕಾಳಿ ನದಿ ಕೂಡಿ ತಟ್ಟಿ ಹಳ್ಳದಿಂದ ಮುಂದೆ ಹೋಗಿ ಕದ್ರಾಯಿಂದ ಮುಂದೆ ಅರಬ್ಬಿ ಸಮುದ್ರ ಅಲ್ಲಿ ಹೋಗಿ ಕೂಡುತ್ತೆ ನೀರು. ಇಲ್ಲಿ ಹೋಗ್ತಾ ಇರೋ ನೀರು ನೇರವಾಗಿ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ ಅಂದರೆ ಆಶ್ಚರ್ಯ ಆಗುತ್ತಲ್ವ?